ಮಗುವಿನ ಪಾಲನೆ ಮಾಡಲು ತಂದೆಯೇ ಸೂಕ್ತ ವ್ಯಕ್ತಿ, ಸುಪ್ರೀಂಕೋರ್ಟ್ ಮಹತ್ವದ ತೀರ್ಪು. ಅಪ್ರಾಪ್ತ ಮಗುವನ್ನ ನೋಡಿಕೊಳ್ಳಲು ಹಾಗೆ ಪಾಲನೆ ಪೋಷಣೆ ಮಾಡಲು ತಂದೆಯೇ ಸೂಕ್ತ ವ್ಯಕ್ತಿ ಎಂದು ಸುಪ್ರೀಂಕೋರ್ಟ್ ಮಹತ್ವದ ತೀರ್ಪನ್ನ ನೀಡಿದೆ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಸಮಯದಲ್ಲಿ ಪತ್ನಿ ನಿಧನದ ನಂತರ ಮಗುವನ್ನ ಹಸ್ತಾಂತರಿಸಿದ ತನ್ನ ಅತ್ತಿಗೆಯಿಂದ ಮಗಳನ್ನ ಕಸ್ಟಡಿಗೆ ನೀಡುವಂತೆ ಕೋರಿ ತಂದೆ ಸಲ್ಲಿಸಿದ್ದ ಮನವಿಗೆ ನ್ಯಾಯಮೂರ್ತಿಗಳಾದಂತಹ ಬಿ ಆರ್ ಗವಾಯ್ ಮತ್ತು ಕೆ ವಿ ವಿಶ್ವನಾಥನ್ ಅವರ ನ್ಯಾಯಪೀಠ ಅನುಮತಿಯನ್ನ ನೀಡಿದೆ. ಅಪ್ರಾಪ್ತ ವಯಸ್ಕಳ ಸಂಬಂಧಿಕರಿಗೆ ತಾತ್ಕಾಲಿಕ ಕಸ್ಟಡಿಗೆ ನೀಡುವಂತೆ ನೈಸರ್ಗಿಕ ಪೋಷಕರು ಅವಳ ಕಸ್ಟಡಿಯನ್ನ ಹಿಂತೆಗೆದುಕೊಳ್ಳೋದ್ರಿಂದ ವಂಚಿತರಾಗುವುದಿಲ್ಲ. ಯಾಕಂದ್ರೆ ಮಗುವಿನ ಪಾಲನೆಯ ನೈಸರ್ಗಿಕ ಕುಟುಂಬದ ಸಹವಾಸದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೆ ಎಂದು ಸುಪ್ರೀಂಕೋರ್ಟ್ ಹೇಳಿದೆ. ತಂದೆ ಮತ್ತು ತನ್ನ ಮಗುವನ್ನ ನೋಡಿಕೊಳ್ಳಲು ತನ್ನ ಅತ್ತಿಗೆಯ ಸಹಾಯವನ್ನ ಪಡೆದ್ರು. ಹೆಂಡತಿ ಮತ್ತು ತಂದೆಯನ್ನ ಕಳೆದುಕೊಂಡ ಕಾರಣ ಅವರು ಅನುಭವಿಸ್ತಾ ಇರುವಂತಹ ಕಷ್ಟದ ಅವಧಿಯನ್ನ ನೋಡಲು ಮಧ್ಯಂತರ ಪರಿಹಾರವಾಗಿ ಮಗುವಿನ ಕಸ್ಟಡಿಯನ್ನ ಅವಳಿಗೆ ಹಸ್ತಾಂತರಿಸಿದ್ರು. ಆದರೆ ಅತ್ತಿಗೆ ಮಗುವನ್ನ ಕಸ್ಟಡಿಗೆ ನೀಡಲು ನಿರಾಕರಿಸಿದ್ಲು ಮತ್ತು ತನ್ನ ಮಗಳನ್ನ ನೋಡಲು ಅವಕಾಶ ನೀಡಲಿಲ್ಲ. ನಂತರ ಅವಳ ವಿರುದ್ಧ ಕಾನೂನು ಕ್ರಮಗಳನ್ನ ಪ್ರಾರಂಭಿಸಿದ್ದಾರೆ. ವಿವಿಧ ತೀರ್ಪುಗಳನ್ನ ಉಲ್ಲೇಖಿಸಿದ ನ್ಯಾಯಪೀಠ, ಸಂಬಂಧಿಕರು ಮಗುವನ್ನ ಸ್ವಲ್ಪ ಸಮಯದವರೆಗೆ ನೋಡಿಕೊಳ್ಳಬಹುದು, ಆದರೆ ಮಗುವಿನ ಕಸ್ಟಡಿಯನ್ನ ಉಳಿಸಿಕೊಳ್ಳಲು ಸಾಧ್ಯ ಇಲ್ಲ ಎಂದು ಹೇಳಿದ್ದರು. ಮಗುವನ್ನ ನೋಡಿಕೊಳ್ಳಲು ತಂದೆ ಅನರ್ಹರು ಎಂಬ ಪ್ರಕರಣವಲ್ಲ ಎಂದು ನ್ಯಾಯಾಲಯ ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.